ಇಂತಹ ಸಾಕಷ್ಟು ಕಾರ್ಮಿಕ ಸಾಮಾಜಿಕ ಭದ್ರತೆ ಮತ್ತು ಆರ್ಥಿಕ ಸುರಕ್ಷತೆ ದೊರಕುವಂತಹ ಒಂದು ದೊಡ್ಡ ಸವಾಲಾಗಿದ್ದು, ಈ ಒಂದು ಸಮಸ್ಯೆಗೆ ಪರಿಹಾರವಾಗಿ ಇವತ್ತು ಕೇಂದ್ರ ಸರ್ಕಾರದವರು ಏನ್ ಮಾಡಿದ್ದಾರೆ ಅಂದ್ರೆ ಇವತ್ತು ಈ ಶ್ರಮ ಕಾರ್ಡ್ ಯೋಜನೆಯನ್ನ ಸಂಪೂರ್ಣವಾಗಿ ಆರಂಭಿಸಲಾಗಿದ್ದು, ಈ ಒಂದು ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಕೊಂಡ್ರೆ ಪ್ರತಿ ತಿಂಗಳು ನೀವೇನ್ ಮಾಡಬಹುದು ಅಂದ್ರೆ ಮೂರು ಸಾವಿರ ರೂಪಾಯಿ ಹಣವನ್ನ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರು ಕೂಡ ನೀವೇನ್ ಮಾಡಬಹುದು, ಜಮಾವನ್ನ ತಗೋಬಹುದು. ಈಗಾಗಲೇ ಸಾಕಷ್ಟು ಜನರಿಗೆ ಈ ಶ್ರಮ ಕಾರ್ಡ್ ಇದ್ದವರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಮೂರು ಸಾವಿರ ರೂಪಾಯಿ ಅವರಿಗೆ ಜಮಾ ಆಗ್ತಾ ಇದೆ. ಈ ಒಂದು ಮೂರು ಸಾವಿರ ರೂಪಾಯಿ ನಾವು ಕೂಡ ಈ ಒಂದು ಈ ಶ್ರಮ ಕಾರ್ಡ್ ಮಾಡಿಕೊಂಡು ನಾವು ಕೂಡ ಜಮಾ ತಗೋಬೇಕಾಗಿದೆ ಸರ್. ಯಾವ ರೀತಿಯಾಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು? ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡಿಕೊಂಡು ಇಲ್ಲಿಂದ ಈ ಶ್ರಮ ಅಂತೇಳಿ ನೀವು ಎಷ್ಟೇ ಈ ಅಂತ ಮಾಡ್ಕೊಂಡು ಈ ಶ್ರಮ ಅಂತ ಅಷ್ಟೇ ಟೈಪ್ ಮಾಡಿದ್ರೆ ಸಾಕು. ಈ ರೀತಿಯಾಗಿ ಈ ಶ್ರಮ ಕಾರ್ಡ್ ಅಂತೇಳಿ ಬರುತ್ತೆ. ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಈ ಒಂದು ಈ ಶ್ರಮ ಕಾರ್ಡ್ ದಿಂದ ನಾವೇನ್ ಮಾಡಬಹುದು, ಇವತ್ತು ಈ ಶ್ರಮ ಕಾರ್ಡ್ ಅಂತೇಳಿ ಇವತ್ತು ಕೇಂದ್ರ ಸರ್ಕಾರದ ಒಂದು ವೆಬ್ಸೈಟ್ ಕೂಡ ನಮಗೆ ಸಂಪೂರ್ಣವಾಗಿ ಕಾಣಿಸ್ತಾ ಇರತ್ತೆ. ಅವಾಗ ನಾವೇನ್ ಮಾಡ್ಬೇಕಾಗಿದೆ, ಈ ಶ್ರಮ ಒಂದು ಹೋಮ್ ಪೇಜ್ ಅಂತ ಬರುತ್ತೆ, ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಇವತ್ತು ಸಾಕಷ್ಟು ಜನರಿಗೆ ಈ ಶ್ರಮ ಮಾಡ್ಕೊಂಡಂತವರಿಗೆ ಬಹಳಷ್ಟು ಲಾಭಗಳನ್ನು ಕೂಡ ಬಹಳಷ್ಟು ಜನ ತಗೋತಾ ಇದಾರೆ. ಇನ್ ಕೆಲವರಿಗೆ ಏನಾಗ್ಬಿಡತ್ತೆ ಸರ್, ಈ ಶ್ರಮ ಕಾರ್ಡ್ ದಿಂದ ತಗೊಂಡು ಏನ್ ಮಾಡೋದು ಬಿಡ್ರಿ ಸರ್, ಸುಮ್ ಬಿಟ್ಟು ಬಿಡ್ರಿ, ಸುಮ್ನೆ ಯಾಕೆ ಹೇಳ್ತೀರಿ ಅಂತೇಳಿ ಕೆಲವೊಬ್ಬರಿಗೆ ಅನಿಸ್ಬೋದು. ಯಾವಾಗ ಇದರ ಒಂದು ವ್ಯಾಲ್ಯೂ ಗೊತ್ತಾಗುತ್ತೆ, ಯಾವಾಗ ನೀವು ಯಾವುದೋ ಒಂದು ಕೆಲಸಕ್ಕೆ ಇದು ಬೇಕಾದಾಗ ಅವಾಗ ಅನ್ಸತ್ತೆ, ಹೌದಲ್ಲ ಇದು ನಾನು ಅವಾಗ್ಲೇನೆ ಮಾಡ್ಕೋಬೇಕಿತ್ತು, ಇವತ್ತು ಇದನ್ನ ಮಾಡ್ಕೊಳ್ಳಿಲ್ಲ ಅಂತೇಳಿ. ಅವತ್ತು ಲಾಗಿನ್ ಐಡಿನೂ ಇರಲ್ಲ, ಅವತ್ತು ಆ ಒಂದು ಯೋಜನೆ ಏನ್ ಮಾಡಿರ್ತಾರೆ ಲಾಗಿನ್ ಐಡಿ ಬಂದ್ ಮಾಡಿರ್ತಾರೆ. ಅವಾಗ ನಾವು ಪಶ್ಚಾತ್ತಾಪನ ಪಡ್ಲಿಕ್ಕೆ ಶುರು ಮಾಡ್ತೀವಿ. ಹಾಗಾಗಿ ದಯವಿಟ್ಟು ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರು ದಯವಿಟ್ಟು ಈ ಒಂದು ಈ ಶ್ರಮ ಕಾರ್ಡ್ ಅನ್ನ ಮಾಡ್ಕೊಂಡ್ರೆ ಇವತ್ತು ನಿಮ್ಮ ಒಂದು ಐಡೆಂಟಿ ಪ್ರೂಫ್ ಆಗಿನೂ ಕೂಡ ಇದನ್ನ ನೀವು ಬಳಕೆಯನ್ನ ಮಾಡಬಹುದು. ಅಂದ್ರೆ ಇದರ ಉಪಯೋಗಕ್ಕೆ ಬಹಳಷ್ಟು ಕೆಲಸಕ್ಕೆ ನಾವೇನ್ ಮಾಡಬಹುದು, ಇದರ ಒಂದು ಉಪಯೋಗವನ್ನ ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನಾನೇನ್ ಮಾಡ್ತೀನಿ, ಮುಖಪುಟಕ್ಕೆ ಹೋಗಿ ಅಂತ ಬರ್ತಾ ಇರತ್ತೆ, ಈ ಶ್ರಮ ಅಂತ ಬರತ್ತೆ. ಈ ಒಂದು ಈ ಶ್ರಮ ಕಾರ್ಡ್ ಮಾಡಿಸ್ಕೊಂಡ್ರೆ ಎಲ್ಲರಿಗೂ ಕೂಡ ಇವತ್ತು ಪಿಂಚಣಿ ಯೋಜನೆ ಆಗಿರತ್ತೆ. ಈ ಒಂದು ಈ ಶ್ರಮ ಕಾರ್ಡ್ ಕೆಲವೊಬ್ರು ಏನ್ ಹೇಳ್ಬಿಡ್ತಾರೆ ಅಂದ್ರೆ, ಈ ಶ್ರಮ ಕಾರ್ಡ್ ಇದ್ರೆ ಮೂರ್ ಸಾವಿರ ರೂಪಾಯಿ ರೊಕ್ಕ ಬರ್ತಾವ, ಹಂಗ ಬರುದಿಲ್ಲ, ಅದು ರೊಕ್ಕ ಹೆಂಗ ಬರ್ತಾವ, ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗ್ತದೆ. ಇನ್ವೆಸ್ಟ್ಮೆಂಟ್ ಮಾಡಿದ ನಂತರ ನಿಮ್ಗೆ ಸರ್ಕಾರದವ್ರು ಏನ್ ಮಾಡ್ತಾರ, ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿ ಹಣ ನಿಮ್ಗೆ ಪಿಂಚಣಿ ರೂಪದಲ್ಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಕೊಡ್ತಾರ. ಅಂದ್ರೆ ಮುಪ್ಪಿನ ಕಾಲಕ್ಕ ಮಕ್ಕಳು ಯಾರು ನೋಡ್ಲಿಲ್ಲ ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಮೂರು ಸಾವಿರ ರೂಪಾಯಿ ರೊಕ್ಕ ಬರ್ತಾವ. ಯಾರಾದ್ರೂ ಒಬ್ಬರಾದ್ರೂ ನಿಮ್ಗೆ ನೋಡಿ ಅಥವಾ ನಿಮ್ ಪಾಡಿಗೆ ನೀವೇನಾದ್ರೂ ಕೆಲಸವನ್ನ ಮಾಡ್ಕೊಂಡು ಅಥವಾ ದುಡ್ಕೊಂಡು ಏನ್ ಮಾಡ್ಬೋದು, ಈ ಒಂದು ಮೂರ್ ಸಾವಿರ ರೂಪಾಯಿ ತಗೊಂಡು ನಿಮ್ಮ ಉಪಜೀವನವನ್ನ ನೀವು ಸಂಪೂರ್ಣವಾಗಿ ನಡೆಸಬಹುದು. ಓಕೆನಾ? ಈ ಒಂದು ಯೋಜನೆ ಅಡಿಯಿಂದ ನೀವೇನ್ ಮಾಡ್ಬೋದು ಅಂದ್ರೆ ಅಪಘಾತ ವಿಮೆ ಕೂಡ ಸಂಪೂರ್ಣವಾಗಿ ಸಿಗುತ್ತೆ. ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಡಿಯಲ್ಲಿ ಸುಮಾರು ಎರಡು ಲಕ್ಷವರೆಗೆ ನಿಮ್ಗೆ ಒಂದು ಏನ್ ಸಿಗುತ್ತೆ ಅಂದ್ರೆ ಒಂದು ಅಪಘಾತ ವಿಮೆ ಸಿಗುತ್ತೆ. ಜೊತೆಗೆ ಸಪೋಸ್ ಅಪಘಾತದಲ್ಲಿ ಏನಾದ್ರೂ ಅಂಗವೈಕಲ್ಯತೆ ಆದ್ರೆ ಒಂದು ಲಕ್ಷ ರೂಪಾಯಿ ಪರಿಹಾರ ಕೂಡ ಸಂಪೂರ್ಣವಾಗಿ ಸಿಗ್ತಾ ಇರತ್ತೆ. ಜೊತೆಗೆ ಆರೋಗ್ಯ ವಿಮೆ ಕೂಡ ಇದ್ದಿರತ್ತೆ. ಜೊತೆಗೆ ಕೌಶಲ್ಯ ತರಬೇತಿ ಮತ್ತು ಉದ್ಯೋಗ ಸಹಾಯ ಕೂಡ ಇದ್ದಿರತ್ತೆ. ಜೊತೆಗೆ ಗೀಗ್ ವರ್ಕ್ ಗಳಿಗೆ ವಿಶೇಷ ಗುರುತುಗಳನ್ನು ಕೂಡ ನಾವು ಇದರಲ್ಲಿ ನಾವು ಪಡೆಯಬಹುದು. ಜೊತೆಗೆ ಗಮನಿಸಿ, ಈ ಒಂದು ಯೋಜನೆ ಅಡಿಯಲ್ಲಿ ಈ ಒಂದು ಯೋಜನೆ ಯಾರಿಗೆ ಅಪ್ಲೈ ಆಗುತ್ತೆ ಅಂದ್ರೆ ಪಿಂಚಣಿದಾರರಿಗೆ ಮಾತ್ರ ಈ ಒಂದು ಯೋಜನೆ ಅಪ್ಲೈ ಆಗುತ್ತೆ. ಯಾವಾಗ ಪಿಂಚಣಿ ಸಿಗುತ್ತೆ ಅಂದ್ರೆ ನಾವು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಈ ಒಂದು ಹಣ ಸಂಪೂರ್ಣವಾಗಿ ಜಮಾ ಆಗ್ಲಿಕ್ಕೆ ಶುರು ಆಗುತ್ತೆ. ಗೊತ್ತಾಗ್ತಿದೆಯಾ? ಅಂದ್ರೆ ಪಿಂಚಣಿ ಯೋಜನೆ ಆಗಿರುತ್ತೆ. ಈ ಶ್ರಮ ಕಾರ್ಡ್ ಅಂದ್ರೆ ಪಿಂಚಣಿ ಸಿಗುವಂತದ್ದು. ಇವತ್ತೆಲ್ಲ ನಾಳೆ ಇವತ್ತು ಕೂಲಿ ನಾಲಿ ಮಾಡಿ ಜೀವನವನ್ನ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಕೂಲಿ ಮಾಡ್ಲಿಕ್ಕೆ ಶಕ್ತಿ ಇಲ್ಲ ಇಲ್ಲುವಂತ ಸಮಯದಲ್ಲಿ ನಾವೇನ್ ಮಾಡ್ಬೋದು, ಅರವತ್ತು ವರ್ಷ ಮೇಲ್ಪಟ್ಟ ನಂತರ ನಾವೇನ್ ಮಾಡ್ಬೋದು, ಹೂಡಿಕೆ ಮಾಡಿರುವಂತ ಒಂದು ಹಣವನ್ನ ನಾವೇನ್ ಮಾಡ್ಬೋದು ಸಂಪೂರ್ಣವಾಗಿ ಇಲ್ಲಿ ಪಡಿಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನಾವೇನ್ ಮಾಡ್ಬೋದು ಅಂದ್ರೆ ಸರ್ ಇವತ್ತು ಈ ಶ್ರಮ ಕಾರ್ಡಿಗೆ ನಾನು ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಈ ಒಂದು ವೆಬ್ಸೈಟ್ ಅಲ್ಲಿ ಬಂದ್ಬಿಟ್ಟು ನೀವೇನ್ ಮಾಡ್ಬೋದು, ಇಲ್ಲೇನ್ ಮಾಡ್ಬೇಕಾಗತ್ತೆ, ಅವಾಗ ನಾವು ಕೆಲಸವನ್ನು ಹುಡುಕ್ಬೋದು, ತರಬೇತಿ ಹುಡುಕ್ಬೋದು. ಇಲ್ಲಿ ಸಾಕಷ್ಟು ಸೌಲಭ್ಯಗಳನ್ನು ಕೂಡ ಇವತ್ತು ರೇಷನ್ ಕಾರ್ಡ್ ಯಾವ ರೀತಿಯಾಗಿ ನೀವು ಉಪಯೋಗಿಸ್ತೀರೋ ಅದೇ ರೀತಿಯಾಗಿ ಇವತ್ತು ಈ ಈ ಶ್ರಮ ಕಾರ್ಡ್ ಇತ್ತು ಅಂದ್ರೆ ಸಾಕಷ್ಟು ಉಪಯೋಗಕ್ಕೆ ಬರುವಂತದ್ದು. ಇದನ್ನು ಕೂಡ ಒಂದು ಐಡೆಂಟಿ ಪ್ರೂಫ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಕಡ್ಡಾಯವಾಗಿ ಮನೆಯಲ್ಲಿ ಇರುವಂತವರು ಎಲ್ಲರೂ ಆಧಾರ್ ಕಾರ್ಡ್ ಯಾವ ರೀತಿಯಾಗಿ ಮಾಡಿಸ್ಕೊಂಡಿದ್ದೀರೋ ಅದೇ ರೀತಿಯಾಗಿ ಈ ಶ್ರಮ ಕಾರ್ಡ್ ಕೂಡ ನೀವೇನ್ ಮಾಡ್ಕೋಬೇಕು, ಕಡ್ಡಾಯವಾಗಿ ಮಾಡ್ಲೇಬೇಕಾಗತ್ತೆ. ಅವಾಗ ನೀವೇನ್ ಮಾಡ್ಬೋದು, ಈ ಶ್ರಮ ಕಾರ್ಡ್ ನಲ್ಲಿ ನೋಂದಾಯಿಸಿ ಅಂತ ಬರುತ್ತೆ. ಈಗಾಗಲೇ ನೋಂದಾಯಿಸಿದಲ್ಲಿ ಲಾಗಿನ್ ಮಾಡ್ಕೋಬಹುದು. ಇಲ್ಲ ಸರ್ ನೋಂದಣಿ ಮಾಡ್ಬೇಕಾಗಿತ್ತು ಅಂದ್ರೆ ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಎನ್ ಡಿ ಯು ಡಬ್ಲ್ಯೂ ಅಂತೇಳಿ ಒಂದು ಪೇಜ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದಕ್ಕೆ ಬೇಕಾಗಿರುವಂತಹ ದಾಖಲೆಗಳು ಕಡ್ಡಾಯವಾಗಿ ನಿಮ್ಮ ಹತ್ರ ಏನಿರ್ಬೇಕಂದ್ರೆ, ಇದಕ್ಕೆ ಇನ್ನೊಂದು ತಿಳ್ಕೊಡಿ, ಸಪೋಸ್ ಇದನ್ನ ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಭಾರತೀಯ ನಾಗರಿಕರಾಗಿರ್ಬೇಕು. ಜೊತೆಗೆ ವಯಸ್ಸು ಹದಿನಾರು ವರ್ಷದಿಂದ ಐವತ್ತೊಂಬತ್ತು ವರ್ಷದ ಒಳಗಿರುವಂತವರು ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕ ಕಾರ್ಮಿಕರಾಗಿರ್ಬೇಕು ಅಂತ ಹೇಳ್ತಾ ಇದೀವಿ. ಅಂದ್ರೆ ಕೂಲಿ ಕಾರ್ಮಿಕರಾಗಿರ್ಬೋದು, ಆ ಜೊತೆಗೆ ಇವತ್ತು ದಿನಗೂಲಿ ಆಗಿರ್ಬೋದು, ನಿರ್ಮಾಣ ಬೀದಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಕೃಷಿ ಮಾಡುವಂತವರಾಗಿರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಮೊದಲಿಗೆ ಬೇಕಾಗಿರುವಂತದ್ದು ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಹಾಕ್ಬೇಕಾಗತ್ತೆ. ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ನಂಬರ್ ಹಾಕ್ಬೇಕಾಗತ್ತೆ. ಹಾಕಿದ ನಂತರ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಹಾಕಿದ ನಂತರ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲಿಂದ ಸಂಪೂರ್ಣವಾಗಿ ಇದ್ದಿರತ್ತೆ. ಹೌದಾ? ಅವಾಗ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಇಲ್ಲಿಂದ ಆಧಾರ್ ಲಿಂಕ್ ಮೊಬೈಲ್ ನಂಬರ್ ಅಂತ ಬರುತ್ತೆ. ಮೊಬೈಲ್ ನಂಬರ್ ಹಾಕೊಳ್ಳಿ. ಇಲ್ಲಿ ಕಾಣಿಸಿರುವಂತ ಕ್ಯಾಪ್ಚರ್ ಕೂಡ ಹಾಕಿ ಇವೆರಡನ್ನು ಕೂಡ ನೋ ಅಂತ ನೀವು ಮಾಡ್ಕೊಂಡು ಏನ್ ಮಾಡ್ಬೇಕು, ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಇರುವಂತ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಇಲ್ಲಿಂದ ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು, ವಯಸ್ಸಿನ ಮಿತಿ ಏನಿರಬೇಕು, ಮತ್ತೆ ಇಲ್ಲಿ ಇನ್ನೂ ಕೂಡ ಸಂಪೂರ್ಣವಾಗಿ ಡೀಟೇಲ್ಸ್ ಅನ್ನ ಕೊಟ್ಟಿರ್ತಾರೆ. ಈ ಒಂದು ಯೋಜನೆ ಪಿಂಚಣಿ ಯೋಜನೆ ಆಗಿರತ್ತೆ. ಯಾರಿಗೂ ಕೂಡ ಅರ್ಜಿ ಸಲ್ಲಿಸಿದ ತಕ್ಷಣ ಯಾರಿಗೂ ಕೂಡ ರೊಕ್ಕ ಬರುವುದಿಲ್ಲ. ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಈ ಶ್ರಮ ಕಾರ್ಡ್ ಮಾಡ್ಕೊಂಡಿದ್ದ ನಂತರ ನೀವೇನ್ ಮಾಡ್ಬೋದು, ಪೆನ್ಷನ್ಗೆ ಇವತ್ತು ಪ್ರಧಾನಮಂತ್ರಿ ಒಂದು ಶ್ರಮಯೋಗಿ ಒಂದು ಯೋಜನೆ ಅಂತ ಇದ್ದಿರತ್ತೆ. ಈ ಶ್ರಮ ಕಾರ್ಡ್ ಮಾಡಿದ್ಮೇಲೆ ನೀವು ಈ ಒಂದು ಪೆನ್ಷನ್ಗೆ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಗೊತ್ತಾಗಿದೆ? ಈ ಶ್ರಮ ಕಾರ್ಡ್ ಮಾಡ್ಕೊಂಡು ಆದ್ಮೇಲೆ ನೀವೇನ್ ಮಾಡ್ಬೋದು, ಪ್ರಧಾನಮಂತ್ರಿ ಒಂದು ಈ ಶ್ರಮ ಕಾರ್ಡ್ ಮಾಡಿಸ್ಕೊಂಡ ಮೇಲೆ ನೀವೇನ್ ಮಾಡ್ಬೋದು, ಪ್ರಧಾನಮಂತ್ರಿ ಅಂತ ನಿಮ್ಗೆ ಈ ರೀತಿಯಾಗಿ ಇರುವಂತ ಒಂದು ಪೇಜ್ ಓಪನ್ ಆಗುತ್ತೆ. ಈ ಇದರಲ್ಲಿ ನೀವೇನ್ ಮಾಡ್ಬೋದು, ಈ ಶ್ರಮ ಕಾರ್ಡ್ ದಿಂದ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಈ ಶ್ರಮ ಕಾರ್ಡ್ ಇಲ್ಲ ಅಂದ್ರೆ ನೀವೇನ್ ಮಾಡ್ಬೋದು, ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುವುದಿಲ್ಲ.
ಗೊತ್ತಾಗ್ತಿದೆ. ಹಂಗಾಗಿ ಇಲ್ಲಿ ಎಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಕೊಟ್ಟಿರ್ತಾರೆ. ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು, ಇವತ್ತು ಅಪ್ ಟು ಇನ್ಕಮ್ ಎಷ್ಟಿರಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡ್ಕೋಬಹುದು. ಇದನ್ನ ಈ ಒಂದು ಭಾಷೆಯನ್ನ ನೀವು ಹಿಂದಿ ಅಥವಾ ಇಂಗ್ಲಿಷ್ ಒಳಗೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಆ ಜೊತೆಗೆ ಇಲ್ಲಿ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಓದ್ಕೊಂಡು ನೀವೇನ್ ಮಾಡಬಹುದು, ಅರ್ಜಿಯನ್ನ ಸಲ್ಲಿಸಬಹುದು. ಯಾಕಂದ್ರೆ ಇವತ್ತು ಸಾಕಷ್ಟು ಜನ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಆಲ್ರೆಡಿ ಹೂಡಿಕೆ ಕೂಡ ಮಾಡ್ತಾ ಇದ್ದಾರೆ. ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ ನೀವೇನ್ ಮಾಡಬಹುದು, ಇಲ್ಲಿ ಮೊಬೈಲ್ ನಂಬರ್ ಹಾಕಿ ಕಾಣಿಸಿರುವಂತಹ ಕ್ಯಾಪ್ಚರ್ ಕೂಡ ಹಾಕಿ ನಾನು ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಓಕೆ, ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ನಿಮ್ಮ ಮೊಬೈಲ್ ನಂಬರ್ ಕೊಟ್ಟಿರುವಂತದಕ್ಕೆ ಏನಾಗಿರುತ್ತೆ, ಸಂಪೂರ್ಣವಾಗಿ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಅನ್ನು ನೀವು ಸಂಪೂರ್ಣವಾಗಿ ಹಾಕಿ ಇಲ್ಲಿ ಕಾಣಿಸಿರುವಂತಹ ಕ್ಯಾಪ್ಚರ್ ಕೋಡ್ ಮತ್ತೆ ಹಾಕಿ ನೀವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಸಬ್ಮಿಟ್ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕಾಗತ್ತೆ. ಓಕೆ, ಬಂದಿರುವಂತಹ ಒ ಟಿ ಪಿ ಕೂಡ ನಾನು ಏನ್ ಮಾಡ್ತಾ ಇದ್ದೇನೆ, ಇಲ್ಲಿ ಸಂಪೂರ್ಣವಾಗಿ ಹಾಕುತ್ತಾ ಇದ್ದಾನೆ. ಓಕೆನಾ, ಬಂದಿರುವಂತಹ ಒ ಟಿ ಪಿ ಸಂಪೂರ್ಣವಾಗಿ ಹಾಕೊಂಡು ನೀವೇನ್ ಮಾಡ್ಬೇಕು, ಆ ಒಂದು ಪೇಜ್ ಅನ್ನ ಸಂಪೂರ್ಣವಾಗಿ ಏನ್ ಮಾಡ್ಬೇಕಾಗತ್ತೆ, ಇಲ್ಲಿ ಕಾಣಿಸಿರುವಂತ ಅದು ಕ್ಯಾಪಿಟಲ್ ಇತ್ತು ಅಂದ್ರೆ ಕ್ಯಾಪಿಟಲ್ ಹಾಕ್ಬೇಕು, ಸ್ಮಾಲ್ ಇತ್ತು ಅಂದ್ರೆ ಸ್ಮಾಲ್ ಲೆಟರ್ ಒಳಗೆ ಹಾಕೋಬೇಕಾಗತ್ತೆ. ಅದೇ ರೀತಿಯಾಗಿ ಹಾಕೊಂಡು ನೀವೇನ್ ಮಾಡ್ಬೋದು, ಸಬ್ಮಿಟ್ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಈ ಒಂದು ಕ್ಯಾಪ್ಚರ್ ಸರಿಯಾಗಿ ಇಲ್ಲ ಅಂತ ಹೇಳ್ತಾ ಇದೆ, ಸಂಪೂರ್ಣವಾಗಿ ನೋಡ್ಕೋಬೇಕು. ಓಕೆನಾ, ಇದು ಓ ಆಗಿದೆ, ನಾನು ಜೀರೋ ಮಾಡಿದ್ದೀನಿ, ಇದನ್ನು ಓ ಅಂತ ಮಾಡ್ಕೊಂಡು ಕ್ಯಾಪಿಟಲ್ ಲೆಟರ್ ಒಳಗೆ ಓ ಅಂತ ಮಾಡ್ಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಓಕೆ ನೋಡಿ, ಮಾಡಿದ ನಂತರ ಸಂಪೂರ್ಣವಾಗಿ ನಮಗೆ ಈ ರೀತಿಯಾಗಿ ಒಂದು Aadhaar card E K Y C ಕೂಡ ಸಂಪೂರ್ಣವಾಗಿ ಈ ರೀತಿಯಾಗಿ ಓಪನ್ ಆಗುತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಿ ನೀವೇನ್ ಮಾಡ್ಬೇಕಾಗತ್ತೆ, ಇಲ್ಲಿಂದ ಫಿಂಗರ್ ಪ್ರಿಂಟ್ ಮುಖಾಂತರ ಇ ಕೆ ವೈ ಸಿ ಮಾಡ್ಕೋಬಹುದು, ಅಥವಾ ಇಲ್ಲಿಂದ I R I S ಅಂತ ಇದ್ದಿರತ್ತೆ, ಒ ಟಿ ಪಿ ಮುಖಾಂತರ ನಾನು ಇ ಕೆ ವೈ ಸಿ ಅನ್ನ ಮಾಡ್ಕೋತಾ ಇದ್ದೇನೆ. ಇಲ್ಲಿ ಸಂಪೂರ್ಣವಾಗಿ ಆಧಾರ್ ಕಾರ್ಡ್ ನಂಬರ್ ಹಾಕಿ, ಆಧಾರ್ ಕಾರ್ಡ್ ನಂಬರ್ ಹಾಕಿದ ನಂತರ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಇಲ್ಲಿ ಹಾಕಿದ ನಂತರ ಒ ಟಿ ಪಿ ಅನ್ನ ನೀವೇನ್ ಮಾಡ್ಬೋದು, ಹಾಕಿದ ಮೇಲೆ ನೀವೇನ್ ಮಾಡ್ಬೇಕು, ಈ ಒಂದು ಸಬ್ಮಿಟ್ ಮೇಲೆ ಒಂದು ಆಪ್ಷನ್ಸ್ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ ಸಂಪೂರ್ಣವಾಗಿ ಸಬ್ಮಿಟ್ ಮೇಲೆ ನೀವೇನ್ ಮಾಡ್ಬೋದು, ಕ್ಲಿಕ್ ಅನ್ನ ಮಾಡ್ಕೋಬಹುದು. ಓಕೆ, ನಾನು ಸಂಪೂರ್ಣವಾಗಿ ಹಾಕಿದ ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಇಲ್ಲಿಂದ ಕೂಡ ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ನಾನು ಸಬ್ಮಿಟ್ ಮಾಡ್ತಿದ್ದಾನೆ. ಇಲ್ಲಿಂದ ಆಧಾರ್ ಕಾರ್ಡ್ ಆಲ್ರೆಡಿ ಅಂದ್ರೆ ಇವು ನಾನು ಏನು ಆಧಾರ್ ಕಾರ್ಡ್ ಡೀಟೇಲ್ಸ್ ಅನ್ನ ಹಾಕ್ತಾ ಇದ್ದೇನೋ ಆಲ್ರೆಡಿ ಇವರು ಈ ಶ್ರಮ ಕಾರ್ಡ್ ಅನ್ನ ಮಾಡ್ಕೊಂಡಿರೋದ್ರಿಂದ ಈ ರೀತಿಯಾಗಿ ನನಗೆ ಸಂಪೂರ್ಣವಾಗಿ ಮೆಸೇಜ್ ಬರ್ತಾ ಇದೆ, ನಾನು ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಓಕೆ, ನಾ ಸಂಪೂರ್ಣವಾಗಿ ಈ ರೀತಿಯಾಗಿ ಪೇಜ್ ಬರುತ್ತೆ. ನೀವು ಕೂಡ ಏನ್ ಮಾಡ್ಬೋದು, ಇದೇ ರೀತಿಯಾಗಿ ಆನ್ಲೈನ್ ಒಳಗೆ ನೀವು ಏನ್ ಮಾಡ್ಬೋದು, ಒಂದು ಈ ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ಮುಖಾಂತರ ಏನ್ ಮಾಡ್ಬೋದು, ಪ್ರತಿಯೊಬ್ಬರು ನಿಮ್ಮ ಮೊಬೈಲ್ ನಂಬರ್ ಹಾಕಿ ಆ ಒಂದೇ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ನಂಬರ್ ಹಾಕಬೇಕು. ಕಾಣಿಸಿರುವಂತಹ ಈ ಕೆ ವೈ ಸಿ ಅನ್ನ ಸಂಪೂರ್ಣವಾಗಿ ಮಾಡಿದ್ಮೇಲೆ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಈ ಒಂದು ಈ ಶ್ರಮ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ಮುಖಾಂತರ ನೀವು ಕೂಡ ಪ್ರತಿ ತಿಂಗಳು ಇವತ್ತು ಬಹಳಷ್ಟು ಜನರಿಗೆ ಜಮಾ ಕೂಡ ಆಗ್ತಾ ಇದೆ. ಹೆಂಗ್ ಜಮಾ ಆಗ್ತಾ ಇದೆ ಅಂದ್ರೆ ಅವರು ಆಲ್ರೆಡಿ ನೋಂದಣಿಯನ್ನ ಮಾಡ್ಕೊಂಡು ಆ ಸರ್ಕಾರಕ್ಕೆ ಒಂದಿಷ್ಟು ಹಣವನ್ನ ಅವರು ಏನ್ ಮಾಡ್ತಾರೆ ಅಂದ್ರೆ ವಂತಿಕೆ ಅಂದ್ರೆ ಪಾವತಿಸಬೇಕಾಗತ್ತೆ. ಪಾವತಿಸಿದ ನಂತರ ನಾವೇನ್ ಮಾಡ್ಬೋದು, ಇಲ್ಲಿಂದ ಹೊಸದು ಪ್ಲಾಟ್ಫಾರ್ಮ್ ಕೆಲಸಗಾರರು ಈ ಶ್ರಮನಲ್ಲಿ ನೋಂದಾಯಿಸಿ ಅಂತ ಬರ್ತಾ ಇದೆ. ತಿಂಗಳಿಗೆ ಪ್ರತಿ ತಿಂಗಳು ಮೂರು ಸಾವಿರ ಪಿಂಚಣಿ ಅಂತ ಬರ್ತಾ ಇದೆ. ಮಾನ್ಧನ ಯೋಜನೆ ಅಂತ ಇರುತ್ತೆ. ನೀವು ಈ ಶ್ರಮ ಕಾರ್ಡ್ ಮಾಡಿಸಿದ ನಂತರ ನೀವೇನ್ ಮಾಡ್ಬೇಕು, ಇಲ್ಲಿ ಪಿಂಚಣಿ ಅಂತ ಇದ್ದಿರತ್ತೆ, ಮೂರು ಸಾವಿರ ಪಿಂಚಣಿ ಅಂತ ಇದ್ದಿರತ್ತೆ. ಮಹಾಧನ ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ನೀವೇನ್ ಮಾಡ್ಬೋದು, ಇಲ್ಲಿ ಪಿಂಚಣಿಯನ್ನ ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಇದರ ಹೆಚ್ಚಿನ ಮಾಹಿತಿಗಾಗಿ ನೀವು ಈ ಶ್ರಮ ಕಾರ್ಡ್ ಮಾಡಿಸ್ಕೊಂಡು ಬ್ಯಾಂಕ್ ಅಕೌಂಟ್, ನಿಮ್ಮ ಒಂದು ಯಾವ ಬ್ಯಾಂಕ್ ಅಕೌಂಟ್ ಇದೆ ಆ ಒಂದು ಬ್ಯಾಂಕಿಗೆ ಹೋಗಿ ಸರ್ ನಾವು ಈ ಶ್ರಮ ಕಾರ್ಡ್ ಅನ್ನು ಮಾಡಿಸ್ಕೊಂಡಿದ್ದೀವಿ, ಇವತ್ತು ಪ್ರಧಾನಮಂತ್ರಿ ಶ್ರಮಯೋಗಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ ಅಂದ್ರೆ ಅದಕ್ಕೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಕೊಂಡು ನೀವೇನ್ ಮಾಡ್ಬೋದು, ಆ ಒಂದು ಈ ಶ್ರಮ ಕಾರ್ಡ್ ಇಂದ ಸಂಪೂರ್ಣವಾಗಿ ಸರ್ಕಾರಕ್ಕೆ ಒಂದಿಷ್ಟು ಹಣವನ್ನ ನೀವು ವಂತಿಕೆಯನ್ನ ಮಾಡಿ ಅರವತ್ತು ವರ್ಷ ಆದ ನಂತರ ನೀವೇನ್ ಮಾಡ್ಬೋದು, ಈ ಶ್ರಮ ಕಾರ್ಡ್ ಇಂದ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಿಂಚಣಿ ಹಣವನ್ನ ನೀವು ಸಂಪೂರ್ಣವಾಗಿ ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಇದರಿಂದ ಸಾಕಷ್ಟು ನಿಮ್ಗೆ ಒಂದು ಸಹಾಯ ಕೂಡ ಇದ್ದಿರತ್ತೆ. ದಯವಿಟ್ಟು ಹಾಸ್ಪಿಟಲ್ ಆಗಿರ್ಬೋದು, ದವಾಖಾನೆ ಆಗಿರ್ಬೋದು, ಇವತ್ತು ರೇಷನ್ ಕಾರ್ಡ್ ಯಾವ ರೀತಿಯಾಗಿ ನೀವು ಬಳಕೆಯನ್ನ ಮಾಡ್ಕೋತೀರೋ ಮುಂದಿನ ದಿನಗಳಲ್ಲಿ ಈ ಒಂದು ಈ ಶ್ರಮ ಕಾರ್ಡ್ ಕೂಡ ಸಾಕಷ್ಟು ಯೋಜನೆಗಳಿಗೆ ನಿಮ್ಗೆ ಈ ಒಂದು ಕಾರ್ಡ್ ನಿಮ್ಗೆ ಬಹಳಷ್ಟು ಯೋಜನೆಗೆ ಒಂದು ಅಂದ್ರೆ ನಿಮ್ಗೆ ಕೆಲಸಕ್ಕೆ ಬರುವಂತದ್ದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಇವತ್ತು ಸಾಮಾಜಿಕ ಭದ್ರತಾ ಒಂದು ಯೋಜನೆ ಆಗಿರ್ಬೋದು, ಈ ರೀತಿಯಾಗಿ ಹಲವಾರು ಒಂದು ಸಾಕಷ್ಟು ಯೋಜನೆಗಳಿಂದನೂ ಕೂಡ ನೀವೇನ್ ಮಾಡಬಹುದು, ಇವತ್ತು ಪ್ರಧಾನಮಂತ್ರಿ ಶ್ರಮಯೋಗಿ ಯೋಜನೆ ಅಂತ ಇದ್ದಿರತ್ತೆ. ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ, ಎಲ್ಲವನ್ನು ಕೂಡ ಡೀಟೇಲ್ಸ್ ಕೊಟ್ಟಿರ್ತಾರೆ. ಸಂಪೂರ್ಣವಾಗಿ ಇದರ ಸಮಾಧಾನದಿಂದ ಓದ್ಕೊಂಡು ಯಾರೆಲ್ಲ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇದರ ಒಂದು ಯೋಜನೆ ಅಡಿಯಲ್ಲಿ ಅರವತ್ತು ವರ್ಷ ತುಂಬಿದ ನಂತರ ಸುಮಾರು ಮೂರು ಸಾವಿರ ರೂಪಾಯಿ ಹಣವನ್ನ ನೀವು ಪಿಂಚಣಿಯನ್ನ ಸಂಪೂರ್ಣವಾಗಿ ಪಡೆಯಬಹುದು. ಇವತ್ತು ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ಒಳಗಿರುವಂತವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಪ್ರತಿ ತಿಂಗಳು ನೀವೇನ್ ಮಾಡ್ಬೇಕಾಗತ್ತಪ್ಪ ಅಂದ್ರೆ ಸರ್ಕಾರಕ್ಕೆ ನಿಮ್ಮ ವಯಸ್ಸಿನ ಆಧಾರದ ಮೇಲೆ ಆ ಸ್ಟಾರ್ಟಿಂಗ್ ಐವತ್ತೈದು ರೂಪಾಯಿದಿಂದ ಪ್ರತಿ ತಿಂಗಳು ನೀವು ಐವತ್ತೈದು ರೂಪಾಯಿದಿಂದ ಸರ್ಕಾರಕ್ಕೆ ನೀವು ಅಂದ್ರೆ ನಿಮ್ಮ ಅಕೌಂಟ್ ಒಳಗೆ ನೀವು ಸೇವಿಂಗ್ ಮಾಡ್ತಾ ಹೋದ್ರೆ ಸರ್ಕಾರದವ್ರು ಏನ್ ಮಾಡ್ತಾರೆ ಅಂದ್ರೆ ಸುಮಾರು ಎರಡ್ನೂರವರೆಗೆ ನೀವು ಏನ್ ಮಾಡ್ಬೋದು ಅಂದ್ರೆ ಪ್ರತಿ ತಿಂಗಳು ಒಂದು ಹಣವನ್ನ ಸರ್ಕಾರಕ್ಕೆ ನೀವು ಪಾವತಿಸ್ತಾ ಹೋದ್ರೆ ಆ ಒಂದು ಹಣವನ್ನ ಎಲ್ಲ ಕೂಡ ಕೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅಂದ್ರೆ ಅರವತ್ತು ವರ್ಷ ಆದ ನಂತರ ನಿಮ್ಗೆ ಸುಮಾರು ಐವತ್ತು ಪರ್ಸೆಂಟೇಜ್ ಅಂದ್ರೆ ಸುಮಾರು ಮೂರು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾವನ್ನ ಕೊಡ್ತಾರೆ. ಇದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಸಮಾಧಾನದಿಂದ ನೋಡ್ಕೋಬಹುದು. ಎಲ್ಲ ಅಟಲ್ ಪಿಂಚಣಿ ಯೋಜನೆ ಆಗಿರ್ಬೋದು, ಇವತ್ತು ಪಿ ಡಿ ಎಸ್ ಯೋಜನೆ ಆಗಿರ್ಬೋದು, ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗಿರ್ಬೋದು, ಇವತ್ತು ರಾಷ್ಟ್ರೀಯ ಸಾಮಾಜಿಕ ಒಂದು ಸಹಾಯ ಕಾರ್ಯಕ್ರಮ ಯೋಜನೆ ಆಗಿರ್ಬೋದು, ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಆಗಿರ್ಬೋದು, ಆಭಾ ಕಾರ್ಡ್ ಅಂತ ಬರುತ್ತೆ, ಇದನ್ನು ಕೂಡ ಮಾಡಿಸ್ಕೊಂಡ್ರೆ ನಿಮ್ಗೆ ದವಾಖಾನೆ ಖರ್ಚಾಗಿರ್ಬೋದು, ದೊಡ್ಡ ದೊಡ್ಡ ಒಂದು ಆರೋಗ್ಯ ವಿಮಾ ರಕ್ಷಣೆಗೆ ಈ ಒಂದು ಸುಮಾರು ಐದು ಲಕ್ಷದವರೆಗೆ ನೀವೇನ್ ಮಾಡಬಹುದು, ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಕೊಂಡ್ರೆ ನಿಮ್ಗೆ ಸಂಪೂರ್ಣವಾಗಿ ಲಾಭ ಸಿಗುತ್ತೆ. ಅಂದ್ರೆ ಇವತ್ತು ದವಾಖಾನೆ ಹೋಗಿ ಸರ್ ಐದು ಲಕ್ಷ ರೂಪಾಯಿ ನಮಗೆ ಬಹಳ ಬೇಕಾಗ್ಯಾವ್ರಿ, ದವಾಖಾನೆ ಒಳಗ ಆಪರೇಷನ್ ಮಾಡ್ತೀವಿ ಅಂತಾರಂದ್ರೆ ನೀವು ಈ ಒಂದು ಕಾರ್ಡ್ ಅನ್ನ ಮಾಡಿಸ್ಕೊಂಡ್ರೆ ಇದರ ಒಂದು ಲಾಭವನ್ನ ಬಹಳಷ್ಟು ಜನರು ಕೂಡ ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ನೇಕಾರರಿಗೆ ಆರೋಗ್ಯ ವಿಮೆ ಇದ್ದಿರತ್ತೆ, ಪ್ರಧಾನಮಂತ್ರಿ ಕಿಸಾನ್ ಮನ್ಧನ್ ಯೋಜನೆ ಅಂತ ಇದ್ದಿರತ್ತೆ. ಎಲ್ಲಾ ಯೋಜನೆಗಳ ಒಂದು ಮಾಹಿತಿಯನ್ನು ನೀವು ಇಲ್ಲಿ ಸಂಪೂರ್ಣವಾಗಿ ಪಡೆದುಕೊಂಡು ಯಾವ ಇವೆಲ್ಲ ಯೋಜನೆಗಳ ಒಂದು ಲಾಭವನ್ನು ನೀವು ಎಲ್ಲರೂ ಕೂಡ ಸಂಪೂರ್ಣವಾಗಿ ಪಡೆಯಬಹುದು. ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಇತ್ತು ಅಂದ್ರೆ ಎಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಹತೆಯನ್ನ ಹೊಂದಿರ್ತೀರಿ. ದಯವಿಟ್ಟು ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಿ ಈ ಎಲ್ಲ ಯೋಜನೆಗಳ ಲಾಭವನ್ನು ನೀವು ಸಂಪೂರ್ಣವಾಗಿ ಪಡೆಯಬಹುದು. ಹೆಚ್ಚಿನ ಮಾಹಿತಿಗಾಗಿ ಒಂದು ಆನ್ಲೈನ್ ಸೆಂಟರ್ಗಳಿಗೆ ಹೋಗಬಹುದು, ಇಲ್ಲ ಅಂದ್ರೆ ನಿಮ್ಮ ಒಂದು ಸಿ ಎಸ್ ಸಿ ಸೆಂಟರ್ಗಳಿಗೆ ಕೂಡ ಹೋಗಿ ಕರ್ನಾಟಕ ಒಂದು ಸೆಂಟರ್ಗಳಿಗೆ ಕೂಡ ಹೋಗ್ಬೋದು. ಈ ಒಂದು ಅರ್ಜಿಯನ್ನ ನೀವು ಆಧಾರ್ ಕಾರ್ಡ್ ತಗೊಂಡು ಹೋದ್ರೆ ಸಾಕು, ಅರ್ಜಿಯನ್ನು ಹಾಕಿ ಕೊಡ್ತಾರೆ. ಸಪೋಸ್ ನೀವೇ ಸ್ವಂತ ಹಾಕ್ತೀರಾ ಅಂದ್ರೆ ನಾನು ಆಗ್ಲೇ ಹೇಳಿದೆ, ಅದೇ ರೀತಿಯಾಗಿ ನೀವು ಅರ್ಜಿಯನ್ನು ಸಂಪೂರ್ಣವಾಗಿ ಸಲ್ಲಿಸಬಹುದು. ಇಲ್ಲಿ ಬಂದು ಡೀಟೇಲ್ಸ್ ಅನ್ನ ಹಾಕಿದ್ರೆ ಮುಂದಿನ ಡೀಟೇಲ್ಸ್ ಸಾಕಷ್ಟು ಈಸಿ ಆಗಿರುತ್ತೆ. ಮನೆಯಲ್ಲಿ ಕುತ್ಕೊಂಡು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಿ, ಅರ್ಜಿ ಸಲ್ಲಿಸಿದ ನಂತರ ಆ ಒಂದು ಕಾರ್ಡ್ ಅನ್ನ ತಗೊಂಡು ಆಮೇಲೆ ನೀವೇನ್ ಮಾಡ್ಬೇಕು, ಪೆನ್ಷನ್ಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಇದರಲ್ಲಿ ಆ ಒಂದು ನಿಮ್ಮ ಒಂದು ಯಾವ್ದು ಈ ಶ್ರಮ ಕಾರ್ಡಿನ ಒಂದು ನಂಬರ್ ಕೇಳತ್ತೆ, ಆ ಒಂದು ನಂಬರ್ ಅನ್ನ ಹಾಕಿ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಗೊತ್ತಾಗ್ತಿದ್ಯಾ? ದಯವಿಟ್ಟು ಹೇಳಿರುವಂತ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೇನೆ. ಇದೇ ರೀತಿಯಾಗಿ ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡ್ಬೇಕಾಗಿತ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.